ನಮಸ್ತೆ, ನನ್ನ ಹೆಸರು ಬಸವರಾಜ ಮಂತಪ್ಪ ಮಾರ್ನಾಳ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅಭಿಷೇಕ ಸಣ್ಣಪಚಗೌಡ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಣಿತ ಪ್ರಕಾಶ್ ಭಾಗ ಒಂದು ಅಧ್ಯಾಯ ಎರಡು, ರೇಖೆಗಳು ಮತ್ತು ಕೋನಗಳು. ಈ ಚಿತ್ರದಲ್ಲಿ ಐದು ಐದು ಬಿಂದುಗಳಿವೆ. ಬಿ ಡಿ ಬಿಂದು, ಇ ಡಿ ಬಿಂದು, ಇ ಇ ಬಿಂದು, ಓ ಓ ಬಿಂದು, ಸಿ ಸಿ ಬಿಂದು, ಬಿ.
ಈ ಈ ಚಿತ್ರದಲ್ಲಿ ಒಂದು ರೇಖೆ ಇದೆ, ಡಿ ಮತ್ತು ಬಿ. ರೇಖೆ ಡಿ ಬಿ. ನಾಲ್ಕು ಕಿರಣಗಳಿವೆ. ಈ ಚಿತ್ರದಲ್ಲಿ ನಾಲ್ಕು ಕಿರಣಗಳಿವೆ. ಆರಂಭ ಬಿಂದುವಿಂದ ಆ, ಅಂತ್ಯ ಬಿಂದು ಇರುವುದಿಲ್ಲ. ಇದನ್ನು ಕಿರಣ ಎನ್ನುತ್ತೇವೆ. ಆ, ಕಿರಣ ಓ ಸಿ, ಕಿರಣ ಓ ಸಿ, ಕಿರಣ ಓ ಬಿ, ಕಿರಣ ಓ ಬಿ, ಕಿರಣ ಓ ಇ, ಕಿರಣ ಓ ಇ, ಕಿರಣ ಓ ಡಿ, ಕಿರಣ ಓ ಡಿ. ಈ ಚಿತ್ರ ಇದು ಐದು ರೇಖಾಖಂಡಗಳು. ಈ ಈ ಚಿತ್ರದಲ್ಲಿ ಐದು ರೇಖಾಖಂಡಗಳಿವೆ. D D E D E D E O E O O C O C O B O B O D O D.
ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.